ನಗರಸಭೆಯಿಂದ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ನಾಮನಿರ್ದೇಶಿತರನ್ನಾಗಿ ನಗರಸಭೆ ಸದಸ್ಯ A.C Kumar ಅವರನ್ನ ಆಯ್ಕೆ ಮಾಡಲಾಗಿದೆ. ನಗರಸಭೆ ಕೌನ್ಸಿಲ್ ಬಾಡಿಯಿಂದ ಓರ್ವ ಸದಸ್ಯನನ್ನ ಆಯ್ಕೆ ಮಾಡುವ ಅವಕಾಶವಿದ್ದು, ಆಡಳಿತಾರೂಢ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಜೆಡಿಎಸ್ ಸದಸ್ಯ A.C Kumar ಅವರನ್ನ ಆಯ್ಕೆ ಮಾಡಿದೆ. ತಮ್ಮ ಆಯ್ಕೆ ಬಗ್ಗೆ ಮಾತನಾಡಿರುವ A.C Kumar, BJP JDS ಮುಖಂಡರಿಗೆ ಹಾಗೂ ಎಲ್ಲ ನಗರಸಭೆ ಸದಸ್ಯರಿಗೆ ಧನ್ಯವಾದ ಅರ್ಪಿಸಿದರು. ಇದರೊಂದಿಗೆ ಆರಂಭದಲ್ಲೇ ಅವರು ಬಾಂಬ್ ಸಿಡಿಸಿದ್ರು. ನಗರಾಭಿವೃದ್ಧಿ ಪ್ರಾಧಿಕಾರ ನಗರದಲ್ಲಿ ನಿರ್ಮಿಸುತ್ತಿರುವಂತಹ ಬಡಾವಣೆಗಳ ಆದಾಯ ಹಾಗೂ ತೆರಿಗೆ ತನಗೆ ಬರುವಂತೆ ಮಾಡಿದೆ. ಈ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಬಡಾವಣೆಗಳನ್ನು ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಲು ಯತ್ನಿಸಿ ಆದಾಯ ವೃದ್ಧಿಗೆ ಶ್ರಮಿಸುತ್ತೇನೆ ಎಂದಿದ್ದಾರೆ.
ಚಿಕ್ಕಮಗಳೂರು ನಗರಸಭೆಯಿಂದ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಒಬ್ಬ ನಾಮನಿರ್ದೇಶಿತ ಸದಸ್ಯನನ್ನು ನಗರಸಭೆಯಿಂದ ಆಯ್ಕೆ ಮಾಡಬೇಕು. ಹಾಗಾಗಿ ನಗರಸಭೆಯ ಕೌನ್ಸಿಲ್ ಬಾಡಿಯಿಂದ ನನ್ನನ್ನು ನಾಮನಿರ್ದೇಶನ ಮಾಡಿ ಆಯ್ಕೆ ಮಾಡಿದ್ದಾರೆ. ನನ್ನ ಆಯ್ಕೆಗೆ ಸಹಕರಿಸಿರ್ತಕ್ಕಂಥ ನಮ್ಮ ನಾಯಕರಾದ ಶ್ರೀಯುತ ಎಸ್.ಎಲ್. ಭೋಜೇಗೌಡರು, ಮಾನ್ಯ ಪರಿಷತ್ ಸದಸ್ಯರಾದ ಸಿ.ಟಿ. ರವಿಯವರಿಗೆ, ನಮ್ಮ ನಗರಸಭೆ ಅಧ್ಯಕ್ಷರಿಗೆ, ನಮ್ಮ ಜೆಡಿಎಸ್ ಮತ್ತು ಬಿಜೆಪಿಯ ನಗರಸಭೆ ಸದಸ್ಯರುಗಳಿಗೆ ಮತ್ತು ನನ್ನ ಎಲ್ಲ ಹಿತೈಷಿಗಳಿಗೆ, ಸ್ನೇಹಿತರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ, ವಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಮೊದಲನೇದಾಗಿ ಪ್ರಾಧಿಕಾರದಲ್ಲಿ ರಚನೆ ಆಗಿರ್ತಕ್ಕಂಥ ವಸತಿ ಬಡಾವಣೆಗಳು ಏನಿದ್ದಾವೆ, ಈಗಾಗಲೇ 30 ವರ್ಷ ಕಳೆದಂಥ ವಸತಿ ಬಡಾವಣೆ ಹಿರೇಮಗಳೂರು ವಸತಿ ಬಡಾವಣೆ, ಈಗಾಗಲೇ 10-12 ವರ್ಷ ಕಳೆದಿರ್ತಕ್ಕಂಥ ವಾಜಪೇಯಿ ವಸತಿ ಬಡಾವಣೆ, ಈ ಎರಡೂ ವಸತಿ ಬಡಾವಣೆಗಳು ಕೂಡ ಇಲ್ಲಿವರೆಗೂ ಕೂಡ ನಮ್ಮ ನಗರಸಭೆಗೆ ಹ್ಯಾಂಡ್ ಓವರ್ ಆಗಿಲ್ಲ. ನಗರಸಭೆಗೆ ಹ್ಯಾಂಡ್ ಓವರ್ ಆಗದೇ ಅಲ್ಲಿ ಬರ್ತಕ್ಕಂಥ ಒಟ್ಟು ಸಂಪನ್ಮೂಲ, ಆ ಬಡಾವಣೆಯಿಂದ ಬರ್ತಕ್ಕಂಥ ಆದಾಯ, ತೆರಿಗೆ ಆದಾಯ ಸಂಪೂರ್ಣವಾಗಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಹೋಗ್ತಾಯಿದೆ. ಈ ಸಂಪೂರ್ಣ ಆದಾಯವನ್ನು ನಗರಸಭೆಗೆ ತರಬೇಕು ಅನ್ನೋ ದೃಷ್ಟಿಯಲ್ಲಿ ನಗರಸಭೆಗೆ ಆ ಎರಡೂ ವಸತಿ ಬಡಾವಣೆಗಳನ್ನ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಕೂಡಲೇ ಅದೇನು ಕ್ರಮ ಕೈಗೊಳ್ಳಬೇಕು, ಆ ವಿಷಯವಾಗಿ ತಕ್ಷಣ ಆ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ, ಕಮಿಷನರೊಂದಿಗೆ ಚರ್ಚೆ ಮಾಡಿ ಆ ಎರಡು ವಸತಿ ಬಡಾವಣೆ ನಗರಸಭೆಗೆ ಹ್ಯಾಂಡ್ ಓವರಿಗೆ ತಂದು ನಗರಸಭೆಯ ಆದಾಯವನ್ನು ವೃದ್ಧಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಇದ್ದೀನಿ. Thank you.